ಇದು ನಮ್ಮದು ಆರನೇ ದಿನ ಪ್ರತಿಭಟನೆ ಇವತ್ತು. ಸೈಲೆಂಟ್ ಪ್ರೊಟೆಸ್ಟ್ ಎಲ್ಲ ಸೇರಿದ್ರೆ ಇವತ್ತು ಹನ್ನೆರಡನೇ ದಿನ ಪ್ರ ಪ್ರತಿಭಟನೆ ನಡೀತಾ ಇದೆ. ಸರ್ಕಾರದಿಂದ ನಮ್ಗೆ ಯಾವುದೂ ಉತ್ತರ ಏನೂ ಬಂದಿಲ್ಲ. ನಾವು ಈಗ ಮೇಯ್ನ್ ಟುಡೇ ಇವತ್ತಿಂದ ಅಜೆಂಡಾ ಏನಂದರೆ ಸೇಫ್ಟಿ ಇದಕ್ಕೋಸ್ಕರ ಮಾಡ್ತಾಯಿದ್ದೀವಿ. ಆ ಕೋಲ್ಕತ್ತಾದಲ್ಲಿ ಆರ್ ಜಿ ಕರ್ ಮೆಡಿಕಲ್ ಕಾಲೇಜಲ್ಲಿ ಒಂದು ಅತ್ಯಾಚಾರ ಮತ್ತು ಕೊಲೆ ಏನಾಗಿದೆ, ಅದಕ್ಕೋಸ್ಕರ ಈ ಸಂತಾಪ ಸೂಚಿಸ್ತಾ ಇದ್ದೀವಿ. ಎಲ್ಲ ಸರ್ಕಾರಿ ಕ ಗೌರ್ಮೆಂಟ್ ಕಾಲೇಜ್ಗಳು ಬೆಂಗಳೂರಲ್ಲಿ ಯಾವ್ದ್ಯಾವ್ದು ಇದೆಯೋ, ಬೆಂಗಳೂರು medical college, Bowring medical college ಹಾಗೂ ಕಿದ್ವಾಯಿ, ಜಯದೇವ, ಸಂಜಯ್ ಗಾಂಧಿ, ಇಂದಿರಾ ಗಾಂಧಿ ಮತ್ತು ಬೇರೆ ಎಲ್ಲ ಈ ಡಿ ಎನ್ ಬಿ ಇನ್ಸ್ಟಿಟ್ಯೂಟ್ಗಳಿಂದೆಲ್ಲ ಹುಡುಗರು ಸೇರಿದ್ದಾರೆ. ಈಗ ನಾವು ಕ್ಯಾಂಡಲ್ ಹಚ್ಚಿ ಸಂತಾಪ ಸೂಚಿಸಿ ಇದನ್ನು ಪ್ರತಿಭಟನೆ ಶುರು ಮಾಡ್ತಾಯಿದ್ದೀವಿ.
ಯಾವ ರೀತಿ ರಕ್ಷಣೆ ಕೊಡಬೇಕು ಸರ್ಕಾರ, ರಾಜ್ಯ ಸರ್ಕಾರ ಆಗಲಿ?
ಪ್ರತಿ ಈಗ ಒಂದು ಇದಾಗಲಿ, ಒಂದು ಮೆಡಿಕಲ್ ಕಾಲೇಜಲ್ಲಿ ಒಂದು ಏನು ಡ್ಯೂಟಿ ರೂಮ್ಗಳಿದ್ದಾವೆ, ಅದು ಇವ್ರಿಗೆ ಸ್ತ್ರೀಯರಿಗೆ ಪುರುಷರಿಗೆ ಸಪ್ರೇಟ್ ಡ್ಯೂಟಿ ರೂಮ್ಸ್ ಕೊಡಬೇಕು ಒಂದು. ಆಮೇಲೆ ಇನ್ನೊಂದು, ಎಲ್ಲ ಕಡೆ ಲೈಟಿಂಗ್ ಚೆನ್ನಾಗಿ, ರಾತ್ರಿ ಡ್ಯೂಟಿ ಮಾಡೋ ಇದರಲ್ಲೆಲ್ಲ ಲೈಟಿಂಗ್ ಚೆನ್ನಾಗಿರಬೇಕು ಹಾಗೂ ಇದು ಚೆನ್ನಾಗಿರಬೇಕು, ಸಿ ಸಿ ಟಿ ವಿ ಕ್ಯಾಮ್ರಾಗಳಿರ್ಬೇಕು ಎಲ್ಲ ಕಡೆ, ಹಾಗೂ ಸೆಕ್ಯೂರಿಟಿ ಜಾಸ್ತಿ ಮಾಡ್ಬೇಕು ಎಲ್ಲ ಕಡೆ, ಪೊಲೀಸ್ ಸಿಬ್ಬಂದಿನ ನೇಮಕ ಮಾಡಬೇಕು ಎಲ್ಲ ಕಡೆ. ಈ ಥರ ಸೆಕ್ಯೂರಿಟಿ ಮೆಜರ್ಸ್ ಎಲ್ಲ ಇದು ಮಾಡ್ಬೇಕು. ಮತ್ತು ರಾತ್ರಿ ಹೊತ್ತು ಅವ್ರಿಗೆ ಈಗ ಡ್ಯೂಟಿ ಮಾಡುವಾಗ ಊಟ, ಊಟಕ್ಕೋಸ್ಕರ ಕಾಲೇಜ್ ಹಾಸ್ಪಿಟ್ಲ್ ಒಳಗಡೆನೇ ಒಂದು ವ್ಯವಸ್ಥೆ ಮಾಡಬೇಕು. ಈ ಥರ ಎಲ್ಲ ಇದು ಮಾಡಿದಾಗ ಇದನ್ನು ಇನ್ಕ್ರೀಸ್ ಸೆಂಟ್ರಲ್ ಪ್ರೊಟೆಕ್ಷನ್ ಆ್ಯಕ್ಟಿಗೆ ಪುಷ್ ಮಾಡ್ತಾ ಇದ್ದಾರೆ ಎಲ್ಲ ನೇಷನ್ ವೈಡ್, ರಾ ದೇಶಾದ್ಯಂತ ಫುಲ್ ಎಲ್ಲ ಇದಕ್ಕೂ Central Protection Act for Doctors ಅನ್ನೋದಕ್ಕೆ ಪುಷ್ ಮಾಡ್ತಾರೆ ಎಲ್ಲ. ಈ ಥರ ನಿವಾಸಿ ವೈದ್ಯರ ಸಂಘಗಳು, ಆಯಾ ಸ್ಟೇಟ್ ನಿವಾಸಿ ವೈದ್ಯರ ಸಂಘಗಳು, they are pushing for Central Protection Act. ಅದು ಬರಬೇಕು ಅಂತ ನಮ್ಮ ಮನವಿನೂ ಅದೇ.
ತಮ್ಮ ಪರಿಚಯ ಸರ್.
ನಾನು ಡಾಕ್ಟರ್ ಸಿರಿ ಶಿವರಾಮಯ್ಯ, ಅಧ್ಯಕ್ಷ, Karnataka Association of Resident Doctors.